ಆಸೆ. ಸೂರ್ಯ ಅವರು ರೆಸ್ಟೋರೆಂಟಿಗೆ ಬರ್ತಾರೆ. ಬಂದು ರವಿಗೆ ಹೇಳ್ತಾರೆ, ಲವ್ ಅಂದರೆ ಏನಂತ ಗೊತ್ತೇನೋ ನಿನಗೆ? ಹಾಂ, ಫಸ್ಟ್ ಲವ್ ಬೆಸ್ಟ್ ಲವ್ ಅಂದರೆ ಏನಂತ ಗೊತ್ತೇನೋ? ಪ್ರತಿ ಮಗುಗೂ ತಾಯಿನೇ ಫಸ್ಟ್ ಲವ್ವು, ತಂದೆನೇ ಬೆಸ್ಟ್ ಲವ್ ಅಂತ ಹೇಳ್ತಾರೆ. ಅಂತ ತಂದೆ ತಾಯಿಗೆ ಪ್ರೀತಿಗೆ ಮೋಸ ಮಾಡಿದವರು ಇನ್ನು ಯಾವ ರೀತಿ ಬದುಕ್ತಿರೋ ನೀವು? ಏಯ್ ಏಯ್ ಕೇಳಿಸ್ಕೊಳ್ಳು, ಇಲ್ಲಿ ರೆಕಾರ್ಡ್ ಮಾಡಿ ಇಟ್ಕೋ. ತಂದೆ ತಾಯಿಗೆ ಮೋಸ ಮಾಡಿ ಬದುಕೋ ಮಕ್ಕಳು ಲೈಫಲ್ಲಿ ಉದ್ಧಾರ ಆಗಲ್ಲ. ಹೇ ಹೇಳು ಹಿಂಗೆ ಹೇಳು ಅಂತ ಹೇಳ್ತಾರೆ. ಅವಾಗ ಅಲ್ಲಿರೋನು ಹೇಳ್ತಾನೆ, ಯಾವತ್ತೂ ಉದ್ಧಾರ ಆಗಲ್ಲ ಕಣೋ ಅಂತ ಹೇಳ್ತಾನೆ. ಇನ್ನು ಮುಂದೆ ಯಾವತ್ತಾದರೂ ಆ ಕಡೆ ತಲೆ ಹಾಕಿದ್ರೆ ಮುಖ ಮೂತಿ ಎಲ್ಲ ಹೊಡೆದಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಹೇ ಹೇ ಎಲ್ಲರೂ ಕೇಳಿಸ್ಕೊಳ್ಳಿ ಇಲ್ಲಿ, ಎಲ್ಲರೂ ಕೇಳಿಸ್ಕೊಳ್ಳಿ ಇಲ್ಲಿ ಅಂತ ಹೋಟೆಲಲ್ಲಿ ಹೇಳ್ತಾರೆ, ರೆಸ್ಟೋರೆಂಟಲ್ಲಿ. ವಯಸ್ಸಿಗೆ ಬಂದ ಹುಡುಗ ನಮ್ಮನ್ನು ನೋಡ್ಕೊಳ್ತಾನೆ, ಸಾಕ್ತಾನೆ ಅಂತ ಅಂದ್ಕೊಂಡ್ರೆ ತುಂಬ ಸುಳ್ಳು ಅಂದು, ತುಂಬ ಸುಳ್ಳು ಅಂತ ಹೇಳ್ತಾರೆ. ಮಕ್ಕಳನ್ನ ನಂಬೇಡಿ, ಮಕ್ಕಳನ್ನ ನಂಬೇಡಿ ಅಂತ ಹೇಳಿ ಅಲ್ಲಿಂದ ಸೂರ್ಯ ಅವರು ಕಣ್ಣೀರು ಹಾಕ್ಕೊಂಡು ಹೋಗ್ತಾರೆ. ರೆಸ್ಟೋರೆಂಟಿಂದ ಹೊರಗಡೆ ಬಂದು ನೆನೆಸ್ಕೊಳ್ತಾರೆ ಮೀನಾ ಅವರು ಮದುವೆ ಆಗಿರೋದನ್ನ. ಅಮ್ಮ, ನನ್ನ ಮದುವೆ ಆಗಿರೋದು ನಿನಗೆ ಸಂತೋಷನಾ ಅಂತ ಕೇಳ್ತಾರೆ. ನಿನ್ನ ಸಂತೋಷನೇ ನನ್ನ ಸಂತೋಷ ಅಮ್ಮ ಅಂತ ಮೀನಾ ಅವರು ಹೇಳಿರ್ತಾರೆ. ಸೂರ್ಯ ಅವರು ಮೊಬೈಲನ್ನು ತೆಗೆದುಕೊಂಡು ಮೀನಾ ಅವರಿಗೆ ಕಾಲ್ ಮಾಡ್ತಾರೆ. ಮೀನಾ ಅವರು ರಿಸೀವ್ ಮಾಡಿ ಹಲೋ ಅಂತ ಹೇಳ್ತಾರೆ. ಸೂರ್ಯನು ಹಲೋ ಅಂತ ಹೇಳ್ತಾರೆ. ಅವಾಗ ಸೈಲೆಂಟ್ ಆಗಿರ್ತಾರೆ ಇಬ್ರು. ಸೂರ್ಯ ಅವರು ಫೋನ್ ಮಾಡಿ ನೆನ್ಸ್ಕೊಳ್ತಾರೆ, ಶ್ರುತಿ ಮತ್ತೆ ಮದುವೆಗೆ ಸಾಕ್ಷಿ ಹಾಕಿದ್ದೆ ಮೀನಾ ಅಂತ ನೆನ್ಸ್ಕೊಂಡು ಮತ್ತೆ ಮೊಬೈಲನ್ನು ಕಟ್ ಮಾಡಿಬಿಡ್ತಾರೆ. ಕಾಲ್ ಮಾಡಿರ್ತಾರೆ ಸೂರ್ಯ ಅವರೇ ಮೀನಾ ಅವ್ರಿಗೆ ಕಾಲ್ ಮಾಡಿರ್ತಾರೆ ಮಾತಾಡಬೇಕು ಅಂತ, ಆದರೆ ಮಾತಾಡಲ್ಲ. ಹಲೋ ಅಂತ ಹೇಳಿದ್ದಷ್ಟೇ ಅವರು. ಆದರೆ ಮೀನಾ ಅವರು ದೇವಸ್ಥಾನದ ಹೊರಗಡೆ ಬಂದು ಕೂತ್ಕೊಂಡಿರ್ತಾರೆ. ರಾತ್ರಿ ಹೊತ್ತು ದೇವಸ್ಥಾನದಲ್ಲೇ ಇರ್ತಾರೆ ಅವರು. ಮೀನಾ ಅವರು, ಇಲ್ಲೇ ಕೂತಿದ್ಯಾ ಮೀನಾ, ನಡಿ ಮನೆಗೆ ಹೋಗೋಣ ಅಂತ ಅವ್ರ ತಾಯಿ ಬರ್ತಾರೆ. ತಾಯಿ ಬಂದು ಮೀನಾನ ಕರೀತಾರೆ. ನೋಡು ಮೀನಾ, ಇಷ್ಟೊತ್ತಲ್ಲಿ ಹೆಣ್ಮಕ್ಳು ಆಚೆ ಇರೋದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ನಿನಗೆ ಅರ್ಥ ಆಗ್ತಾ ಇಲ್ವಾ, ಬಾ ಮನೆಗೆ ಹೋಗೋಣ, ಬಾ ಮನೆಗೆ ಹೋಗೋಣ ಅಂತ ಮೀನಾ ಅವ್ರ ತಾಯಿ ಕರೀತಾರೆ. ಏಯ್ ತಲೆ ಕೆಟ್ಟಿದ್ದೇನೆ, ಬಾರೆ ಮನೆಗೆ ಅಂತ ಹೇಳ್ತಾರೆ. ನಾನು ಬರಲ್ಲ, ನೀವು ಹೊರಡು ಅಂತ ಮೀನಾ ಹೇಳ್ತಾರೆ. ಮೀನಾ, ಚಿಕ್ಕ ಮಕ್ಕಳ ಥರ ಹಠ ಮಾಡಬೇಡ್ದು, ಬಾ ಬಾರೆ ಅಂತ ಹೇಳಿ ಕೈ ಹಿಡ್ಕೊಂಡು ಮೀನಾ ಅವರ ಕೈ ಹಿಡ್ಕೊಂಡು ಹೋಗ್ತಾರೆ. ಅವ್ರ ತಾಯಿಯವರು ಮೀನಾ ಅವರನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸೂರ್ಯ ಹೆಂಡದ ಅಂಗಡಿಗೆ ಬಂದು ಡ್ರಿಂಕ್ಸ್ ಮಾಡ್ತಾನೆ. ಏಯ್ ಏಯ್ ನಿಧಾನ ಕುಡಿಯೋ, ನಿಧಾನ ಕುಡಿಯೋ, ಸುಕ್ಕನೆ ಕುಡಿತೀಯಲ್ಲೋ ಅಂತ ಹೇಳ್ತಾರೆ. ಏಯ್ ಸಿಪ್ಪೈ ಸಿಪ್ಪೈ ಕುಡಿಯೋಕ್ಕೆ ಇದು ಟೀನಾ, 90 ಕಣೋ, ನೋಡು ಒಂದೇ ಸರಿ ಹಾಕೊಂಡು ಏರ್ಸ್ಕೊಂತ ಇರಬೇಕು ಅಂತ ಹೇಳ್ತಾರೆ. ಸರಿ, ನಾನು ನೀರು ಖಾಲಿ ಆಗಿದೆ, ನೀರು ತಗೊಬರ್ತೀನಿ, ನೀ ಇಲ್ಲೇ ಕುತ್ಕೋ ಅಂತ ಹೇಳ್ತಾರೆ. ಏಯ್ ಬಾವಿಯಿಂದ ನದಿಯಿಂದ ನೀರು ತೆಗೆದುಕೊಂಡು ಬರೋಕ್ಕೆ ಬಿಲ್ಡಪ್ ಕೊಡ್ತೀಯಲ್ಲೋ, ಹೋಗೋ ಅಂತ ಹೇಳ್ತಾರೆ. ಹೋಗು ಅಂತ ಹೇಳ್ತಾರೆ. ಬಾಸ್ ಕುತ್ಕೋಬಹುದಾ, ಯಾರಾದರೂ ಬರ್ತಾರ ಅಂತ ಹೇಳ್ತಾರೆ. ಯಾರೋ ಬರ್ತಾರೆ ಹೆಂಡದ ಅಂಗಡಿಗೆ, ಅಲ್ಲಿ ಕುರ್ಚಿಯಲ್ಲಿ ಯಾರು ಇರಲ್ಲ. ಏ ಕುತ್ಕೊರಿ ಕುತ್ಕೊಳ್ರಿ, ಯಾರು ಅಲ್ಲಾಡ್ಸಕ್ಕಾಗಲ್ಲ, ಕುತ್ಕೊಳ್ರಿ ಅಂತ ಹೇಳ್ತಾರೆ. ನೀವು ರಾಮ ಕುತ್ಕೊಳ್ರಿ, ಉಪ್ಪಿನಕಾಯಿ ತಗೋಬೋದಾ, ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾರೆ. ಸೂರ್ಯ ಅವರು ತಗೊಳ್ತಾರೆ.
ರಜ್ಜಿ ಯಾರನ್ನೂ ನಂಬಾರ್ದು, ಯಾರನ್ನೂ ನಂಬಾರ್ದು ಅಂತ ಹೇಳ್ತಾರೆ. ಎಲ್ಲರೂ ಮೋಸ ಮೋಸ ಮಾಡಕ್ ಬಿಡ್ತಾರೆ ಅಂತ ಹೇಳ್ತಾರೆ. ಯಾರನ್ನೂ ನಂಬಕ್ ಹೋಗ್ಬೇಡಿ ಸರ್ ಅಂತ ಹೇಳ್ತಾರೆ. ಯಾರಿಗೆ ಅಲ್ಲಿ ಪಕ್ಕದಲ್ಲಿ ಬಂದು ಕೂತ್ಕೊಳ್ತಾರಲ್ಲ ಅವ್ರಿಗೆ ಹೇಳ್ತಾರೆ. ಆದರೆ ಮೊದಲಿದ್ದವನು ಸೂರ್ಯನ ಜೊತೆ ಅವನ ಫ್ರೆಂಡ್ ಇದ್ದವನು ನೀರು ತಗೊಂಡು ಬರ್ಲಿಕ್ಕೆ ಹೋಗಿರ್ತಾರೆ. ಎಲ್ಲರೂ ತಿವಿದು ಬಿಡ್ತಾರೆ ಹಿಂದಿಂದ, ಎಲ್ಲರೂ ಮೋಸ ಮೋಸ ಮಾಡಿಬಿಡ್ತಾರೆ. ಯಾರನ್ನೂ ನಂಬಾರ್ದು, ಯಾರನ್ನೂ ನಂಬಾರ್ದು ಅಂತ ಹೇಳ್ತಾರೆ. ಅಲ್ಲೇ ಸೂರ್ಯ ಅವರು ಹೆಂಡದ ಅಂಗಡಿಯಲ್ಲೇ ಕೂತ್ಕೊಂಡು, ಸರ್ ಬೇಜಾರು ಮಾಡ್ಕೋಬೇಡಿ, ನೀವು ಅದು ಮಾತ್ರ ಆರಾಮಾಗಿ ಕೂತ್ಕೊರಿ, ನಿಮ್ಮನ್ನ ಯಾರೂ ಅಲರ್ಟ್ಸೋಕ್ಕಾಗಲ್ಲ, ಕೂತ್ಕೊಳ್ಳಿ, ಆರಾಮ್ ಕೂತ್ಕೊಳ್ಳಿ, ಆರಾಮ್ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ನೈಟಿ ತಂದಿದ್ದೆ ಅಲ್ಲಾಡ್ಸಿ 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 ಚಲ್ಬಿಟ್ಟ ಅಂತ ಹೇಳಿ ಸೂರ್ಯನ ಪಕ್ಕದಲ್ಲಿ ಬಂದು ಕೂತವರು ಅವರು ಎದ್ದು ಹೋಗ್ಬಿಡ್ತಾರೆ. ಅಯ್ಯೋ ಇಲ್ಲೇ ಕೂತಿದ್ರು, ಎಲ್ಲಿ ಹೋಗಿದ್ರು ಅಂತ ಹೇಳ್ತಾರೆ. ಏಯ್ ನೊಯ್, ನಿನ್ನ ಹೆಂಡತಿ ಸತ್ತೋದ್ಲ ಅಂತ ಕೇಳ್ತಾರೆ. ಏಯ್ ಅಲ್ಲಿ ಪಕ್ಕದಲ್ಲಿ ಹಿಂದೆ ಅವರು ಮಾತಾಡ್ತಾ ಇರ್ತಾರೆ. ಮಾನ ಮರ್ಯಾದೆ ತೆಗಿತಾ ಇದೆಯಾ, ತವ್ರ ಮನೆಗೆ ಹೋಗಿ ನೇಣು ಹಾಕೊಂಡ್ಬಿಟ್ಲು ಅಂತ ಹೇಳ್ತಾರೆ. ಹಿಂದ್ಗಡೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಹೆಂಡ್ತಿರು ಸ್ಲೋ ಪಾಯ್ಸನ್ ಇದ್ದಂಗೆ ಪಾಯ್ಸನ್, ಸಡನ್ ಆಕ್ಷನ್, ಬೈಯೋ ಅಧಿಕಾರ ಇದೆ, ಗಂಡ ಬೈದ್ಬಿಟ್ಟನೆ, ನಾನು ಬೈದ್ಬಿಟ್ಟಿದ್ದೀನಿ, ಆದರೆ ಸತ್ತೋಗ್ಬಿಟ್ಲು ಅಂತ ಹೇಳ್ತಾರೆ. ಅಣ್ಣಂದ್ರ ತಮ್ಮಂದ್ರ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಹೆಂಡ್ತಿನ ಯಾರೂ ಬೈಬೇಡ್ರಿ, ಕಣ್ಣೆದುರು ಕಾಣಿಸ್ಕೋಬೇಡ ಅಂತ ಮಾತ್ರ ಹೇಳ್ಬೇಡಿ ಅಂತ ಹೇಳ್ತಾರೆ. ನೋಡಿ ಅವ್ರು ಕೊಡೋ ವಾರ್ನಿಂಗು ಸಿಂಪಲ್ ಆಗಿ ಮಾತ್ರ ತಗೋಬೇಡಿ ಅಂತ ಅಲ್ಲಿ ಹಿಂದ್ಗಡೆ ಯಾರೋ ಬಂದು ಹೇಳಿ ಹೋಗ್ತಾನೆ. ಬರ್ದಿಟ್ಕೊಳ್ಳಿ ಅಂತ ಹೇಳಿದ್ದು ಮೀನಾ ಹೇಳಿದ್ದನ್ನ ಸೂರ್ಯ ಅವರು ನೆನೆಸ್ಕೊಳ್ತಾ ಇರ್ತಾರೆ. ಏಯ್ ಬಾರೋ ಹೋಗೋಣ ಹೋಗೋಣ, ಗಾಡಿ ಹತ್ತು, ಏಯ್ ಫೋನ್ ಹೊಡಿಯೋ ಫೋನ್ ಹೊಡಿಯೋ ಅಂತ ಹೇಳ್ತಾರೆ. ಏಯ್ ನಡಿಯೋ ಬಾರು ನಡಿಯೋ ಹೋಗೋಣ ಅಂತ ಹೇಳ್ತಾರೆ. ಸೂರ್ಯ ಅವರಿಗೆ ಅವ್ರು ಹೇಳ್ತಾರೆ, ಹಲೋ ಗೋರಿಲ್ಲ ಅಂತ ಸೂರ್ಯ ಅವ್ರ ಫ್ರೆಂಡ್ ಫೋನ್ ಮಾಡಿ ಹೋಗ್ತಾರೆ. ಇಲ್ಲಿ ರವಿ ಮನೇಲಿ ಬಂದಿರ್ತಾನೆ, ಗೆಸ್ಟ್ ಹೌಸಿಗೆ ಬಂದಿರ್ತಾನೆ. ಶ್ರುತಿ ಅವರು, ರವಿ ನೀ ಬಂದ್ಬಿಟ್ಯಾ, ನಾನು ವೇಟ್ ಮಾಡ್ತಾ ಇದ್ದೆ, ಕೆಲಸ ಮುಗಿದ ನಂತರ ನೀನು ಬರ್ತೀಯ ಇರ್ತೀಯ ಅಂತ ಅಲ್ಲೇ ವೇಟ್ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ನೋಡು ಜಗಳ ಕೋಪ ಎಲ್ಲ ಇದ್ದಿದ್ದೆ, ಅದೆಲ್ಲ ಕಂಟಿನ್ಯೂ ಮಾಡೋದು ಬೇಡ. ಈಗ ನೀನು ಕೋಪ ಮಾಡ್ಕೊಂಡಿದ್ದೆ, ನಾನು ಕೋಪ ಮಾಡ್ಕೊಂಡಿದ್ದೆ, ಈಗ ಸರಿ ಆಗೋಣ, ನಾನು ಸರಿ ನೀನು ಸರಿ, ಓಕೆ ರವಿ, ನನ್ಗೆ ಗೊತ್ತಿತ್ತು ನೀನು ಏನು ಅಡುಗೆ ಮಾಡಿರಲ್ಲ ಅಂತ ನನ್ಗೆ ಗೊತ್ತಿತ್ತು, ನಾನೇ ಪಾರ್ಸಲ್ ತಂದ್ಬಿಟ್ಟೆ ಅಂತ ಹೇಳ್ತಾರೆ. ರವಿ ಅಂತ ಹೇಳ್ತಾರೆ. ನಾನು ಅವಾಗಿಂದ ಮಾತಾಡ್ತಾ ಇದ್ದೀನಿ, ನೀನು ಮಾತಾಡ್ತೇನೆ ಇಲ್ವಲ್ಲ ರವಿ ಅಂತ ಶ್ರುತಿ ಅವರು ಹೇಳ್ತಾರೆ. ಇನ್ನೂ ಕೋಪ ಮಾಡ್ಕೊಂಡಿದ್ಯಾ ಬೇಬಿ, ಅವಾಗಿಂದ ಮಾತಾಡ್ಕೊಳ್ತಾ ಇದ್ದೀನಿ ನೋಡು ರವಿ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಅವರು ಹೊಡೆದಿರೋದು ಶ್ರುತಿಗೆ ಕಾಣಿಸುತ್ತೆ. ಪುಟ ಪುಟ ಏನಾಯ್ತು ಏನಾಯ್ತು, ರೆಸ್ಟೋರೆಂಟಲ್ಲಿ ಜಾರ್ ಬಿದ್ದೆ ಅಂತ ಹೇಳ್ತಾರೆ. ಇಲ್ಲ ರವಿ ಇಲ್ಲ ರವಿ, ನೀನೇನೋ ಮುಚ್ಚಿಡ್ತಾ ಇದ್ಯಾ ಅಂತ ಹೇಳ್ತಾರೆ. ನಿನಗೆ ಹಸಿವು ಅಂತ ಹೇಳ್ದ್ಯಲ್ಲ, ನಾನು ಊಟ ತರ್ತೀನಿ ತಟ್ಟೆ ತರ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಪಾರ್ಸಲ್ ಶ್ರುತಿ ತಂದಿರ್ತಾಳೆ.
ಅವಾಗ ಒಂದು ಕಾಲ್ ಬರುತ್ತೆ. ರವಿ ತುಂಬ ಏಟಾಗಿದೆಯನ್ನೋ ರವಿ, ನಿಮ್ಮ ಅಣ್ಣಂಗೆ ಮನುಷ್ಯತ್ವನೇ ಇಲ್ಲ ಅನ್ಸುತ್ತೆ ಕಣೋ, ಒಂದು ವಾರ ಈ ಕಡೆ ಬರೋಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಸಿಸ್ಟರ್ ನೀವಾ ಅಂತ ಹೇಳ್ತಾರೆ. ದಯವಿಟ್ಟು ಏನಾಯಿತು ಅಂತ ಹೇಳಿ, ತುಂಬ ನೋವಾಗಿದ್ದಾರೆ, ಹೇಳ್ದೆ ಕೇಳದೆ ಮದುವೆ ಆಗಿದ್ದಾರೆ ಅಂತ ಅವರಣ್ಣ ಸೂರ್ಯ ತುಂಬ ಹೊಡೆದ್ಬಿಟ್ಟಾರೆ ಅಂತ ಹೇಳ್ತಾರೆ. ಫೋನಲ್ಲಿ ಹೇಳ್ತಾರೆ ಫ್ರೆಂಡು. ರವಿ ಪ್ಲೇಟನ್ನು ತರ್ತಾನೆ. ಪ್ಲೇಟ್ ಅವ್ರು ತಂದ ನಂತರ ಇಲ್ಲಿ ಶ್ರುತಿ ಓಡ್ ಬಂದು ತಂಬ್ಕೊಂಡು ಬಿಡ್ತಾಳೆ ರವಿಯನ್ನ. ಯಾಕಂದರೆ ಸೂರ್ಯ ಹೊಡೆದಿರೋದು ಹೇಳ್ತಾರೆ ಅವರು. ಅವರು ರೆಸ್ಟೋರೆಂಟಲ್ಲಿ ಇರುವಂಥ ರವಿ ಫ್ರೆಂಡ್. ರವಿ, ನಿಮ್ಮಣ್ಣ ದೊಡ್ಡ ರೌಡಿನ? ಅವತ್ತು ಪೊಲೀಸ್ ಸ್ಟೇಷನಲ್ಲಿ, ಇವತ್ತು ರೆಸ್ಟೋರೆಂಟಲ್ಲಿ. ನೋಡು, ಅವತ್ತು ನಾನು ಜೈಲಿಂದ ಬಿಡಿಸಿದೆ, ಈಗ ನಾನೇ ಜೈಲಿಗೆ ಹೋಗೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡು, ಕೋಪ ಮಾಡ್ಕೋಬೇಡ, ಬಾ ತಿನ್ನೋಣ ಅಂತ ರವಿ ಅವರು ಕರೀತಾರೆ. ಶ್ರುತಿ ಪಾರ್ಸಲ್ ತಂದಿದ್ದನ್ನು ಅಲ್ಲಿ ಮಂಚದ ಹತ್ರ ತಗೊಬರ್ತಾರೆ. ಪ್ಲೇಟ್ ತಂದಿಟ್ಟಿರ್ತಾರೆ ರವಿ ಅವರು. ಅಲ್ಲಿ ಪಾರ್ಸಲನ್ನು ಶ್ರುತಿ ಅವರು ಹಾಕ್ತಾರೆ. ಅದನ್ನ ಇಬ್ಬರು ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಏನಾಯ್ತು ಪುಟ, ತುಂಬ ನೋವ್ತಾ ಇದೆಯಾ? ನಾನು ಅವ್ರ ಥರ ಅವ್ರ ಪ್ರಕಾರ ನಡ್ಕೊಳ್ಳಿಲ್ಲ ಅನ್ನೋದು ಅವ್ರಿಗೆ ಬೇಜಾರು ಅಂತ ಶ್ರುತಿ ಅವ್ರಿಗೆ ಹೇಳ್ತಾರೆ. ನಾ ತಿನ್ನಿಸ್ತೀನಿ, ನೀ ಆ ಮಾಡು ಅಂತ ಹೇಳ್ತಾರೆ. ಹುಷಾರು, ಆ ಮಾಡು ಪುಟ, ಆ ಮಾಡು ಅಂತ ಶ್ರುತಿ ಅವರು ಆ ಮಾಡಿಸಿ ರವಿ ಅವರಿಗೆ ತಿನ್ನಿಸ್ತಾ ಇರ್ತಾರೆ ಪಾರ್ಸಲನ್ನು ತಂದಿರೋದನ್ನ. ರವಿ ಅವರು ನಿಧಾನವಾಗಿ ತಿಂತಾ ಇರ್ತಾರೆ. ಗಾಡಿ ಮೇಲೆ ಸೂರ್ಯ ಅವ್ರ ಫ್ರೆಂಡು ಎಲ್ಲರೂ ಹೋಗ್ತಾ ಇರ್ತಾರೆ. ಏಯ್ ನಿಧಾನ ಓಡಿಸೋ ಗಾಡಿನ ಜೀಬ್ರಾ ಅಂತ ಹೇಳ್ತಾರೆ. ನಡು, ಕುಡ್ದಾಗ ಸರಿ ಓಡ್ಸಕ್ಕೆ ನಾನು ಎಳ್ನೀರು ಕುಡ್ದಿಲ್ಲ ಲೇ, ಎಣ್ಣೆ ನೀರು ಒಟ್ಟಿನಲ್ಲಿ ಅದಕ್ಕಂತಾನೆ ಸ್ಟೇಟಸ್ ಇದೆ ಕಣೋ ಅಂತ ಸೂರ್ಯ ಅವರು ಕುತ್ಕೊಂಡು ಹೇಳ್ತಾ ಇರ್ತಾರೆ. ಆ ಸ್ಟೇಟಸ್ಸು ಜಾಸ್ತಿ ಆದಾಗ ಅರ್ಥ ಆಯ್ತೇನೋ, ಅರ್ಥ ಆಯ್ತೇನೋ ಜಿಬ್ರಾ, ಆಲ್ ಜಿಬ್ರಾ ನನ್ನ ಮಗನೇ, ಗಾಡಿನ ಗ್ಯಾರೇಜಲ್ಲಿ ಬಿಡು ಅಂತ ಹೇಳ್ತಾರೆ. ನನ್ನ ಪಾಡಿಗೆ ಬಿಟ್ಬಿಡು ಗುರುವೆ ಅಂತ ಕಾರಲ್ಲಿ ಕುತ್ಕೊಂಡು ಸೂರ್ಯ ಅವರು ಹೇಳ್ತಾರೆ. ಏಯ್ ಏಯ್ ನಿಧಾನವಾಗಿ ಓಡಿಸು, ಸ್ಟ್ರೇಟ್ ಹೋಗ್ತಾರೋ ಅಂತ ಗಾಡಿ ಒಳಗಡೆ ಕಾರು ಒಳಗಡೆ ಕುತ್ಕೊಂಡು ಅವರು ಹೇಳ್ತಾ ಇರ್ತಾರೆ ಅವ್ರ ಫ್ರೆಂಡ್ಸ್. ಇಲ್ಲಿ ಮೀನಾ ಅವ್ರ ಮನೇಲಿ, ಅಕ್ಕ ಇವತ್ತೇ ಕಣೆ ಇಷ್ಟು ಸೀರಿಯಸ್ ಆಗಿ ಓದ್ತಾ ಇರೋದು ಇವನು ಅಂತ ಹೇಳ್ತಾರೆ. ನಾನು ಇವತ್ತಾರು ಓದ್ತಾ ಇದ್ದೀನಿ, ನೀ ಯಾವತ್ತು ಓದಿದ್ದೆ ಅಂತ ಹೇಳ್ತಾರೆ. ಇವತ್ತೇ ಫಸ್ಟ್ ಟೈಮ್ ಇವತ್ತು ಬೇಗ ಬಂದಿರೋದು ಕನಕ ಅಂತ ರಾಜೇಶ್ ಅವರು, ರಾಜ ಯಾರು ಮಂಜು ಹೇಳ್ತಾರೆ. ಯಾಕಮ್ಮ ಎಲ್ಲರಿಗೂ ಕೋಪ ಮಾಡ್ಕೊಂಡು ಮಾತಾಡ್ತಾ ಇದೀಯಾ? ಮನೆಗೆ ಹೋಗು ಅಂದ್ರೆ ದೇವಸ್ಥಾನದಲ್ಲಿ ಕುತ್ಕೊಂಡಿದ್ಯಾ ನೀನು? ಏನು ಹೇಳಬೇಕು ನೀನು ಬುದ್ಧಿಗೆ, ಬಿಟ್ಟು ಬರೋಣ ಅಂತ ಅಂದ್ರೆ ಮನ್ಸು ತಡೆಯದೆ ಕರ್ಕೊಂಡು ಬಂದೆ ನೋಡು. ನನ್ನ ಬಗ್ಗೆ ನೆನ್ಸ್ಕೊಂಡ್ರೆ ನನಗೆ ಅಸಹ್ಯವಾಗ್ತಾ ಇದೆಯಾ. ಅತ್ತೆ ಮನೆಗೆ ಹೋದ್ರೆ ಅವಳು ಹೊರಗೆ ಒಳಗಡೆ ಸೇರಿಸ್ತಾ ಇಲ್ಲ, ನಮ್ಮ ಮನೆಗೆ ಬಂದ್ರೆ ನೀನು ಒಳಗಡೆ ಸೇರಿಸ್ಕೊಳ್ತಿಲ್ಲ. ಏನ್ ಬೇಕಾ, ಕುತ್ಕೋಬೇಕಾ, ಏನಾದರೂ ತೆಗೆದುಕೊಂಡು ಹೊಡ್ಕೋಬೇಕಾ ಅಂತ ಅನ್ಸುತ್ತೆ. ನೋಡು, ಸಾಕು ಅಂದ್ರೆ ಸಾಕು, ನಿಮ್ಮ ಮೂರು ಜನಕ್ಕೂ ಮೂಗಿನಲ್ಲೇ ಕೋಪ ಅಂತ ಹೇಳ್ತಾರೆ.
ನಾ ಹೇಳಿರೋ ಉದ್ದೇಶ ನಿನಗೆ ಅರ್ಥ ಆಗಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ನೋಡು, ನಾನು ಇಲ್ಲಿ ಇರೋದಿಷ್ಟ ಇಲ್ವಾ, ನಾ ಹೋಗ್ತೀನಿ, ಯಾವತ್ತೂ ಬರಲ್ಲ ಅಂತ ಹೇಳ್ತಾರೆ. ನೋಡಿ, ನೀನು ಬಾ, ಆದರೆ ಗಂಡನ ಬಿಟ್ಟು ಬರಬೇಡ ಅಂತ ಹೇಳ್ತಾ ಇದ್ದೀನಿ. ಗಂಡನ ಜೊತೆಗೆ ಬಾ, ಆದರೆ ಒಬ್ಳೇ ಬರಬೇಡ ಅಂತ ಹೇಳಿರೋದು ನಾ ಅರ್ಥ ಮಾಡ್ಕೊಳ್ಳಿ ಅಂತ ಮೀನಾ ಅವರಿಗೆ ಹೇಳ್ತಾರೆ. ಏಯ್ ಮನ ಮರ್ಯಾದೆ. ಅಲ್ಲಿ ಸೂರ್ಯ ಅವರು ಕಾರ್ ಮೇಲೆ ಹೋಗುವಾಗ ಹಿಂದ್ಗಡೆ ಡ್ರಿಂಕ್ಸ್ ಕುಡಿತಾ ಇರ್ತಾನಲ್ಲ, ಅವನು ಹೇಳಿರ್ತಾನೆ ಬೇರೆಯವನು, ನೋಡು ನನ್ನ ಹೆಂಡತಿಗೆ ಬೈದಿದ್ದಕ್ಕೆ ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ದಯವಿಟ್ಟು ಕೈ ಮುಗಿದು ಅವ್ರು ಹೇಳಿರ್ತಾರೆ, ಯಾರಿಗೂ ಹೆಣ್ಮಕ್ಳಿಗೆ ಮನೆ ಹೆಂಡತಿಗೆ ಯಾರಿಗೂ ಬೈಬೇಡ್ರಿ ಕಣ್ರು ಅಂತ ಅವನು ಕೈ ಮುಗಿದು ಬೇಡ್ಕೊಳ್ತಾನೆ. ನೋಡು, ಏಯ್ ಫೋನ್ ಹಚ್ಚಿ ನಾನೇ ಇದ್ದೀನಿ ಅಂತ ಕೇಳ್ಕೊಳ್ಳೋ. ಏನೋ ಹೇಳ್ತಾ ಇದೀಯ ನೀನು, ಲೇ ನೆಟ್ಟಿಗೆ ಹೇಳಲೇ ಅಂತ ಸೂರ್ಯ ಅವರಿಗೆ ಅವ್ರ ಫ್ರೆಂಡು ಹೇಳ್ತಾರೆ. ಆಯ್ತಪ್ಪ, ಏನೇನೋ ಹೇಳ್ತಾ ಇದೀಯ ನೀನು ಅಂತ ಹೇಳ್ತಾರೆ. ಎಲ್ಲರೂ ಟೈಟ್ ಆಗ್ಬಿಟ್ಟಿದ್ದಾರೆ, ಹಾಗಾಗಿ ಒಬ್ಬೊಬ್ರು ಏನೇನು ಮಾತಾಡ್ತಾ ಇದ್ದಾರೆ ಅಂತ ಅರ್ಥನೇ ಆಗ್ತಾ ಇಲ್ಲ. ಕಾಲ್ ಬರುತ್ತೆ, ಕನಕ ಎದ್ ನಿಂತ್ಕೊಂಡು ರಿಸೀವ್ ಮಾಡ್ತಾಳೆ. ಅಕ್ಕ, ಯಾರು ಚೇತನ್ ಅಂತ ಇದೆ. ಚೇತನ ಅವ್ರು ಯಾಕೆ ನನ್ನ ಫೋನಿಗೆ ಫೋನ್ ಮಾಡಿದ್ರು, ಕುಡಿಲಿ ಅಂತ ಮೀನಾ ಅವ್ರು ಇಸ್ಕೊಂಡು, ಹಲೋ ಹಲೋ ಸಿಸ್ಟರ್, ಸಿಸ್ಟರ್ ಸೂರ್ಯ ಇದ್ದಾನ ಸಿಸ್ಟರ್, ಮಾತಾಡಮ್ಮ ಮಾತಾಡಮ್ಮ ತಾಯಿ, ನಿನ್ ಕೈ ಮುಗಿತೀನಿ ಮಾತಾಡಮ್ಮ ಅಂತ ಹೇಳ್ತಾರೆ. ಲೋ ಸೂರ್ಯ, ಸಿಸ್ಟರ್ ಮಾತಾಡ್ತಾ ಇಲ್ಲ ಕಣೋ, ನೀ ಇದೆಯಾ ಅಂದ್ರೆ ಕೇಳೋದು ಇಲ್ಲ, ಹೇಳೋದು ಇಲ್ಲ, ಹೇಳೋದು ಇಲ್ಲ, ಸೈಲೆಂಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಮೀನಾ ಅವರು ಕಟ್ ಮಾಡ್ತಾರೆ. ಓ ಮೈ ಗಾಡ್, ಯಾವ ಶಬ್ದನೂ ಕೇಳಿಸ್ತಾ ಇದೆ ಸಿಸ್ಟರ್, ಎಲ್ಲ ಕೇಳಿಸ್ಕೊಳ್ತಾ ಇದ್ರೆ ಎಲ್ಲ ಏ ಥೂ ಏನೋ ಮಾತಾಡ್ತೀಯ, ಬಾಯಿ ಮುಚ್ಕೊಂಡಿರೋ ಬಾಯಿ ಮುಚ್ಕೊಂಡಿರಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ಏಯ್ ಏಯ್ ಮನೆಗೆ ಹೋಗು ಮನೆಗೆ ಹೋಗು, ನೀನು ನೀ ಹೇಳಿದ ಕಡೆ ಹೋಗು ಅಂತ ಹೇಳ್ತಾರೆ. ಏಯ್ ಮನೆಗಂತ ನಾ ಹೇಳ್ದೇನು, ಸುಮ್ಮನೆ ಡ್ರೈವ್ ಮಾಡಲೇ ಅಂತ ಹೇಳ್ತಾರೆ. ಏಯ್ ಹೋಗು ಹೋಗು, ನಿಧಾನ ಹೋಗು, ಮುಂದೆ ಹೋಗು, ಯಾಕೆ ಯಾಕ ಮಾತಾಡ್ತಾ ಇದೀಯಾ, ಪಾಪ ಬೇಜಾರಾಗಲ್ವಾ ಅಂತ ಹೇಳ್ತಾರೆ. ನೋಡು, ನಾನು ಮನೆ ಗಲಾಟೆ ಮಾಡಿ ಇಲ್ಲಿ ಬಂದಿದ್ದೀನಲ್ಲ, ನನ್ನ ಜೊತೆ ಮಾತಾಡಬೇಕು ಅಂತ ಅಂದಿದ್ರೆ ಅವರೇ ಫೋನ್ ಮಾಡಿರೋರು, ಅವರು ಇವ್ರ ಜೊತೆ ಫೋನ್ ಮಾಡಿ ಮಾತಾಡಿಸ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಸೂರ್ಯ ಅವರು ಆಮೇಲೆ ಅವ್ರ ಫ್ರೆಂಡ್ ಕಾರ್ ಮೇಲೆ ಹೋಗ್ತಾ ಇರ್ತಾರೆ. ಏಯ್ ಹಿಂಗೆ ಹಿಂಗೆ ಸೀದಾ ಸೀದಾ ಹೋಗ್ತಾ ಇರ. ಏಯ್ ಆಗಲೇ 6 ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ, ಯೂ ಟರ್ನ್ ಮಾಡು, ಯೂ ಟರ್ನ್ ಮಾಡು. ಏ ಒನ್ ವೇ ಕಣೋ ಸೂರ್ಯ ಅಂತ ಹೇಳ್ತಾರೆ. ಏಯ್ ಹೋಗೋ ಹೋಗೋ, ಮುಂದೆ ಹಂಸಿದೆ ತಡಿಯಲು ಅಂತ ಹೇಳ್ತಾರೆ. ನನ್ನ ಹೆಂಡತಿಗೆ ಫೋನ್ ಮಾಡ್ತಾನೆ ಇರೋ ಅಂತ ಹೇಳ್ತಾರೆ. ಚೇತನ್ ಅವರು ಮತ್ತೆ ಫೋನ್ ಮಾಡ್ತಾರೆ, ಮೀನಾ ಅವರು ಕಟ್ ಮಾಡಿರ್ತಾರೆ.
ಕನಕ, ಮಂಜು, ಆಮೇಲೆ ಕನಕ ಅವ್ರ ತಾಯಿ ಅಲ್ಲೇ ಇರ್ತಾರೆ. ಏಯ್ ಫೋನ್ ಕೊಡೆ ಅಂತ ಹೇಳ್ತಾರೆ. ಸುಮ್ಮನೆ ಕುತ್ಕೊಳ್ಳಮ್ಮ ನೀನು ಅಂತ ಹೇಳ್ತಾರೆ. ಅಷ್ಟು ಹೇಳಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ನೋಡಮ್ಮ ಅಂತ ಮಂಜು ಹೇಳ್ತಾರೆ. ಏಯ್ ಮುಂದೆ ಮುಂದೆ ಲೆಫ್ಟ್ ತಗೊಳು, ಲೆಫ್ಟ್ ತಗೊಳು, ಆಮೇಲೆ ಮುಂದೆ ರೈಟ್ ತಗೊಳು, ಆಮೇಲೆ ಹಂಗೆ ಸ್ಟ್ರೇಟ್ ಹೋಗಿ ಹಂಗೆ ಎಡಕ್ಕೆ ಹೋಗ್ಬಿಡು ಅಂತ ಕುಡ್ಕೊಂಡು ಹೇಳ್ತಾ ಇದ್ದಾರೆ. ಜಿಬ್ರಾ ಕಾರು ಓಡಿಸ್ತಾ ಇದ್ದಾರೆ. ಹಂಗೆ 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 ಹೋಗ್ತಾ ಇರು, ಹೋಯ್ತಾ ಇರು, ಹೋಯ್ತಾ ಇರು, ಓಡೆ ಓಡೆ, ಏಯ್ ಓಡೆ ಓಡೆ ಓಡೆ, ಬಂಟು ನೋಡು ಬಂಟು ಮನೆ, ಯೋ ಯೋ ಅಮ್ಮ ಅಂತ ಹೇಳಿ ನಿಧಾನವಾಗಿ ಕಾರಿಂದ ಇಳಿತಾರೆ. ಸೂರ್ಯ ಅವರು ಅವ್ರ ಫ್ರೆಂಡು ಇಳಿತಾರೆ. ಏ ಇದೇ ಇದೇ ಕಣ್.